ಪಾಕಿಸ್ತಾನದ ಮೊಬೈಲ್ ನಂಬರ್ನಿಂದ ಬೆಳ್ತಂಗಡಿ ತಾಲೂಕಿನ ಮಹಿಳೆಯೊಬ್ಬರಿಗೆ ಕರೆ ಮಾಡಿದ ವ್ಯಕ್ತಿಯು ತಾನು ಪೊಲೀಸ್ ಎಂದು ಹೇಳಿಕೊಂಡು ಹಿಂದಿಯಲ್ಲಿ ಮಾತನಾಡ್ತಾ ನಿಮ್ಮ ಮಗನನ್ನು ಅರೆಸ್ಟ್ ಮಾಡಿದ್ದೇನೆ ಅವ ರೇಪ್ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದಾನೆ ಅಂತ ಹೇಳಿದ್ದು ನೀವು ಕಾಂಪ್ರಮೈಸ್ಗೆ ಬರ್ತೀರಾ ಅಂತ ಕೇಳಿದ ಘಟನೆ ಜೂನ್ ಹನ್ನೊಂದರಂದು ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಸಮೀಪ ನಡೆದಿದೆ ಮೊದಲೇ ವಂಚಕರು ಹಲವು ರೀತಿಯಲ್ಲಿ ಅಲ್ಲಲ್ಲಿ ಮೋಸ ಮಾಡ್ತಾ ಇರುವುದನ್ನು ತಿಳಿದಿದ್ದ ದಂಪತಿಗಳು ಇದೊಂದು ಮೋಸದ ಕರೆ ಅಂತ ಅಂದುಕೊಂಡಿದ್ರು ಕ್ಷಣ ಮಗನಿಗೆ ಯಾರಾದರೂ ಏನಾದರೂ ಮಾಡ್ತಾರೋ ಅನ್ನುವ ಭಯವೂ ಕಾಡಿತ್ತು ಕೊನೆಗೂ ಇದೊಂದು ನಕಲಿ ಕರೆ ಎಂಬುದನ್ನು ದಂಪತಿಗಳು ತಿಳಿದುಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ರು ಘಟನೆಯ ಬಗ್ಗೆ ವಿವರವನ್ನ ತಿಳಿಯುವ ಸಲುವಾಗಿ ಕರೆ ಬಂದ ದಂಪತಿಗಳನ್ನ ಸಂಪರ್ಕಿಸಿದ ನಮ್ಮ ತಂಡವು ಅವರಿಂದ ಮಾಹಿತಿಯನ್ನ ಪಡೆದಿದ್ದು ಅವರು ನಡೆದ ಘಟನೆಯನ್ನ ವಿವರಿಸಿದ್ದು ಪೋಷಕರು ಯಾವ ರೀತಿ ಎಚ್ಚರಿಕೆ ವಹಿಸಬಹುದು ಎಂಬ ಬಗ್ಗೆಯೂ ತಿಳಿಸಿದ್ದಾರೆ ನಿನ್ನೆ ಒಂದು ಹತ್ತುವರೆಗೆ ಹತ್ತು ಮೂವತ್ತ್ಮೂರಾಗಿದೆ ಒಂದು ಕಾಲ್ ಬಂತು ವಾಟ್ಸಪ್ ಕಾಲ್ ಕಾಲ್ ಬಂದು ನೀವು ವೈಫ್ ಅಲ್ವಾ ಅಂತ ಕೇಳಿದರು ಹೌದು ಅಂದೆ ಹಿಂಗೆ ಹಿಂದಿಯಲ್ಲಿ ಮತ್ತೆ ನಿಮ್ಮ ಮಗಲ್ವಾ ಅಂತ ಕೇಳಿದರು ಹೌದು ಯಾಕೆ ಅಂತ ಕೇಳಿದೆ ನಿಮ್ಮ ಮಗನನ್ನು ಅರೆಸ್ಟ್ ಮಾಡಿದ್ದೇವೆ ಅವನು ರೇಪ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾನೆ ನೀವು ಏನಾದರೂ ಕಾಂಪ್ರಮೈಸಿಗೆ ಬರ್ತೀರಾ ಅಂತ ಕೇಳಿದರು ಅದಕ್ಕೆ ನಾನು ಎಂತ ಕಾಂಪ್ರಮೈಸ್ ನೀನು ಫ್ರಾಡ್ ಅಂತೇಳಿ ನಾನು ಕಾಲ್ ಕಟ್ ಮಾಡಿದೆ ಅಷ್ಟರಲ್ಲಿ ಕೂಡ ಕಾಲ್ ಬಂತು ನಿಮಗೆ ಪೊಲೀಸ್ನವರ ಕಾಲನ್ನೇ ಕಟ್ ಮಾಡುವಷ್ಟು ದಮ್ಮುಂಟ ನಿಮಗೆ ನಿಮ್ಮ ಮಗ ಸೇಫಾಗಿ ಮನೆಗೆ ಬರಬೇಕಾ ಬೇಡುವ ನೀವು ಏನಾದರೂ ಕಾಂಪ್ರಮೈಸ್ಗೆ ಬರ್ತೀರಾ ಹೇಳಿ ಅಂತ ಹೇಳಿದರು ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹತ್ರ ಫೋನ್ ಕೊಟ್ಟೆ ಅವರು ಹೇಳಿದರು ನಮ್ಮ ಮಗನ ಹತ್ರ ಮಾತಾಡಿಸಿ ಅಂತ ಅಷ್ಟೊತ್ತಿಗೆ ಆಯಿತು ಹೇಳಿ ಮಗ ಒಂದು ನನ್ನ ಮಗನೇ ಅಳುವಾಗೆ ಸೌಂಡು ಆಚೆಯಿಂದ ಅವನಾದ್ರೂ ಸ್ವಲ್ಪ ದಪ್ಪ ಸ್ವರ ಆ ಅದೇ ಥರ ಅವನ ವಾಯ್ಸೇ ನನಗೆ ಅವನನ್ನು ಯಾರಾದರೂ ಬಸ್ಸಿಂದ ಆಚೆ ಕರ್ಕೊಂಡು ಹೋಗಿ ಏನಾದ್ರು ಮಾಡ್ತಿದ್ದಾರೆ ಅಂತ ನನಗೆ ಭಯ ಮತ್ತು ಇವ್ ಇವ್ರು ಹೇಳಿದರು ನಾನು ನನ್ನ ಮಗ ಮಂಗ್ಳೂರಲ್ಲಿ ಕಲಿಯೋದ ಅಂತ ಹೇಳಿದರು ಅದಕ್ಕೆ ಅವರಿಗೆ ಬ್ಯಾಂಗ್ಳೂರ್ ಅಂತ ಕೇಳಿತದು ಅವರು ಹೌದು ನಾವು ಬ್ಯಾಂಗ್ಳೂರು ಪೊಲೀಸ್ ಸ್ಟೇಷನಿಂದ ಮಾತಾಡೋದು ಬ್ಯಾಂಗ್ಳೂರು ಪೊಲೀಸ್ ಸ್ಟೇಷನಲ್ಲಿ ಇದ್ದಾರೆ ಅಂತ ಹೇಳಿದರು ಅದಕ್ಕೆ ಮತ್ತು ನಾನು ಆವಾಗಲೂ ಫೋನ್ ಕಟ್ ಮಾಡಿದೆ ಅಂದರೆ ನನಗೆ ಸ್ಕೂಲ್ಗೆ ಕಾಲೇಜ್ಗೆ ಫೋನ್ ಮಾಡಬೇಕಿತ್ತು ಮಗ ಅಲ್ಲಿದ್ದಾನ ಅಂತ ಕೇಳಬೇಕಿತ್ತು ಭಯ ಆಗ್ತದಲ್ಲ ನನಗೆ ಹಾಗೆ ಮತ್ತೆ ಅವರು ಪುನಃ ವಾಪಸ್ ಕಾಲ್ ಮಾಡಿದರು ಆಗ ನಾನು ಹೇಳಿ ಆಗಬೇಕು ನಿಮಗೆ ನೀವು ಸುಳ್ಳು ಮಾತಾಡೋದು ಅಂತ ನೀವು ನಮ್ಮನ್ನೇ ಸುಳ್ಳು ಫ್ರಾಡ್ ಅಂತ ಹೇಳ್ತೀರಾ ಪೊಲೀಸ್ನವರನ್ನೇ ಫ್ರಾಡ್ ಹೇಳ್ತೀರಾ ನಿಮ್ಮ ಮಗ ರೇಪ್ ಮಾಡಿ ಅರೆಸ್ಟ್ ಆಗಿದ್ದಾನೆ ಇಲ್ಲಿ ಅಲ್ಲಿ ಅವನು ಬೇರೆ ನನ್ನ ಅಮ್ಮ ಅಮ್ಮನ ಹತ್ರ ಮಾತಾಡಿ ಅವನ ಅವರೆಂಥ ಕಾಂಪ್ರಮೈಸ್ಗೂ ಬರ್ತಾರೆ ನೀವು ಅಮ್ಮನ ಹತ್ರ ಮಾತಾಡಿ ಅಂತ ನಿಮ್ಮ ವಾಟ್ಸಪ್ ನಂಬರ್ ಕೊಟ್ಟದ್ದು ನಮಗೆ ಅಂತ ಹೇಳಿದರು ಅದಕ್ಕೆ ನಾನು ಹೇಳಿದೆ ಆಯಿತು ಸರಿ ನಂದು ಅಣ್ಣ ಪೊಲೀಸ್ ಇದ್ದಾರೆ ಬ್ಯಾಂಗ್ಳೂರಲ್ಲಿ ಅವರಿಗೆ ನಿಮ್ಮ ನಂಬರ್ ಕೊಡ್ತೇನೆ ಅಂತ ಹೇಳಿದೆ ಅಷ್ಟೊತ್ತಿಗೆ ಫೋನ್ ಕಟ್ ಮಾಡಿದರು ಆಮೇಲೆ ಕಾಲ್ ಬರಲಿಲ್ಲ ಇಲ್ಲ ಅವರು ಡೀಟೇಲ್ಸ್ ಕೊಡಲಿಲ್ಲ ಅವರು ನಾವು ಪೊಲೀಸ್ ಸ್ಟೇಷನಿಂದ ಅಂತ ಹೇಳಿದರು ಯಾವ ಪೊಲೀಸ್ ಸ್ಟೇಷನ್ ಅಂತ ಕೇಳಿದಕ್ಕೆ ಹೇಳಲಿಲ್ಲ ಮತ್ತೆ ನಮ್ಮ ನಾವು ಮಂಗ್ಳೂರು ಮಗ ಮಂಗ್ಳೂರಲ್ಲಿ ಕಲಿಯೋದು ಅಂತ ಹೇಳಿದ್ದಕ್ಕೆ ಆವಾಗ ಬ್ಯಾಂಗ್ಳೂರಿದ್ದು ಪೊಲೀಸ್ ಸ್ಟೇಷನಿಂದ ಅಂತ ಹೇಳಿದರು ಮತ್ತು ನಾನು ಗೂಗಲಲ್ಲಿ ಪ್ಲಸ್ ನೈನ್ ಟೂ ಅದು ಕೋಡ್ ನಂಬರ್ ಅದು ಪ್ಲಸ್ ನೈನ್ ಟು ನಾನು ಎಲ್ಲಿಂತ ಗೂಗಲಲ್ಲಿ ಸರ್ಚ್ ಮಾಡಿದೆ ಅದು ಪಾಕಿಸ್ತಾನದ ತೋರಿಸ್ತಾ ಉಂಟು ಅದು ನಂಬರ್ ಕೂಡ ಉಂಟು ನನ್ನ ಹತ್ರ ಇಲ್ಲ ದುಡ್ಡಿಗೆ ಅಂದರೆ ಕಾಂಪ್ರಮೈಸ್ ಕಾಂಪ್ರಮೈಝ್ ಅಂತ ಹೇಳಿದರು ನೀವು ಕಾಂಪ್ರಮೈಝಿಗೆ ಬರ್ತೀರಾ ಅಥವಾ ನಿಮ್ಮ ಮಗನನ್ನು ನಾವು ಜೈಲಿಗೆ ಹಾಕುದಾ ಅಂತೆಲ್ಲ ಹೇಳಿದರು ಇವರು ಆಗ ಕಾಂಪ್ರಮೈಸ್ ಎಂತ ನಮ್ಮ ಫಸ್ಟ್ ಮಗನ ಹತ್ರ ಮಾತಾಡಿಸಿ ಆಮೇಲೆ ನೋಡುವ ಕಾಂಪ್ರಮೈಸ್ಗೆ ಎಂತ ಕೇಳಿ ನೋಡುವ ಅಂತ ಅಂದರು ನನ್ನ ವಾಟ್ಸಪ್ ನಂಬರ್ ಇದು ನಾನು ಸ್ಕೂಲ್ದು ಗ್ರೂಪ್ಗೆ ಮಾತ್ರ ಕೊಡೋದು ಮತ್ತು ಬೇರೆ ನಾನು ನಂಬರ್ನವ್ರು ಯಾರಿಗೂ ಕೊಟ್ಟಿಲ್ಲ ವಾಟ್ಸಪ್ ನಂಬರ್ ಮತ್ತು ಅವರದೇ ನಂಬರ್ ಕೊಡೋದು ಕಾಂಟ್ಯಾಕ್ಟ್ ನಂಬರ್ಗೆ ಈಗ ಟೆಂತ್ ಇದು ಮಾರ್ಕ್ ಇದ್ದದೆಲ್ಲ ಎಕ್ಸಾಮ್ ಆಗುವಾಗೆಲ್ಲ ಅವರದೇ ಕೊಟ್ಟದ್ದು ನಂಬರ್ ನಂದು ಸ್ಕೂಲ್ ಗ್ರೂಪ್ಗಳಿಗೆಲ್ಲ ಮಾತ್ರ ಕೊಟ್ಟಿರೋದು ನಂಬರ್ ಮಕ್ಕಳಿಗೆ ಸ್ಕೂಲ್ಗೆ ಬೇಕಲ್ಲ ಹಾಗಾಗಿ ಇದು ಹೇಗೆ ಸೋರಿಕೆ ಆಗಿದೆ ಗೊತ್ತಿಲ್ಲ ಅದು ಬೇರೆ ನನ್ನ ಗಂಡನ ಹೆಸರು ಗೊತ್ತುಂಟು ನನ್ನ ಮಗನ ಹೆಸರು ಗೊತ್ತುಂಟು ನನ್ನ ಹೆಸರು ಗೊತ್ತಿಲ್ಲ ಅದು ಹೇಗೆ ಅಂತ ಅದೇ ಯೋಚನೆ ಆಗೋದು ಈಗ ಮಕ್ಕಳನ್ನು ನಾನು ಹೇಗೆ ಸೇಫ್ ಅಂತ ಅಂದ್ಕೊಳ್ಳೋದು ಅಲ್ಲಿ ಈಗ ಮಕ್ಕಳ ನಮ್ಮ ಅಪ್ಪ ಯ ಹುಷಾರಿಲ್ಲ ಅಂತೇಳಿ ಏನಾದರೂ ಕರ್ಕೊಂಡು ಹೋಗಿ ಏನಾದ್ರು ಮಾಡಿದರೆ ಅಂತ ಅದೇ ಭಯ ನಾವು ಕಂಪ್ಲೇಂಟ್ ಮಾಡಿದ್ದೇವೆ ಅವರಂದ್ರಂತೂ ಈ ಥರದ್ದು ಸುಮಾರು ಬರ್ತದೆ ನೀವು ಅದನ್ನೆಲ್ಲ ತಲೆಗೆ ಹಾಕೋಬೇಡಿ ಅದು ಕಾಲ್ ತೆಗಿಬೇಡಿ ಬ್ಲಾಕ್ ಮಾಡಿ ಅಂತ ಹೇಳ್ತಾರೆ ಕಾಮ್ ಇದು ಅದು ಕೂಡ ಕಂಪ್ಲೇಂಟ್ ತೊಗೊಂಡಿದ್ದೇವೆ ಅಂತ ಒಂದು ರಿಸಿಪ್ಟ್ ಏನು ಕೊಟ್ಟಿಲ್ಲ ಪೊಲೀಸ್ ಸ್ಟೇಷನಲ್ಲಿ ಧರ್ಮಸ್ಥಳದಲ್ಲಿ ಕಂಪ್ಲೇಂಟ್ ಮಾಡಿದ್ದೇವೆ ನಾವು ಆದರೆ ಸ್ವಲ್ಪ ಕರೆಕ್ಟಾಗಿ ಇದನ್ನು ಇದು ಮಾಡಬೇಕು ಇಲ್ಲ ನಮ್ಮ ನನ್ನ ನಾನು ಇದು ಮಾಡಿದೆ ಬಾಕಿ ಕೆಲವು ಅಪ್ಪ ಅಮ್ಮಂದಿರು ನೇನು ಹಾಕ್ಕೊಂಡು ಸಾಯುವಂಥ ಕೆಲಸ ಅಲ್ಲ ಇದು ಒಂದು ಮರ್ಯಾದೆ ಹೋಗೋ ಪ್ರಶ್ನೆ ರೇಪ್ ಅಂದರೆ ಎಂತ ಇವಾಗ ಮ ಅರ್ಥ ಅದು ನಾನು ಹೇಳೋದಿಷ್ಟೇ ಅಂದರೆ ಇವಾಗ ಒಂದು ವೇಳೆ ಹಿಂದಿಯಲ್ಲಿ ಮಾತಾಡಿದರೆ ನಿಮಗೆ ಹಿಂದಿ ಬರುವುದಿಲ್ಲ ಅಂತಲೇ ಹೇಳಿ ಕನ್ನಡದಲ್ಲೇ ಮಾತಾಡಿ ಅವರು ಆದರೆ ಕನ್ನಡದಲ್ಲಿ ಮಾತಾಡಲಿ ಮತ್ತು ನೀವು ಪೊಲೀಸ್ ಸ್ಟೇಷನ್ಗೆ ನಾವು ಬರ್ತೇವೆ ಅಂತ ಹೇಳಿ ದುಡ್ಡೊಂದು ಕಟ್ಟಲಿಕ್ಕೆ ಹೋಗಬೇಡಿ ಮತ್ತು ಯಾವುದೇ ನಂಬರು ಓ ಟಿ ಪಿ ಯಾವುದನ್ನು ಇದು ಮಾಡಲಿಕ್ಕೆ ಹೋಗಬೇಡಿ ಯಾರಿಗೂ ದುಡ್ಡು ಸೆಂಡ್ ಮಾಡಲಿಕ್ಕೆ ಹೋಗಬೇಡಿ ಮತ್ತು ಒಂದು ಕನ್ನಡದಲ್ಲೇ ಮಾತಾಡಿ ಮತ್ತು ಪೊಲೀಸ್ ಸ್ಟೇಷನ್ಗೆ ಬರ್ತೇವೆ ಅಂತ ಹೇಳಿ ಆ ಥರ ಮಾತಾಡಿ ಮತ್ತು ಸಡನ್ನ ಇನ್ನು ಎದುರುಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು ಅದು ನನಗೂ ಒಮ್ಮೆ ಅದೇ ಥರ ಒಮ್ಮೆ ಉಸಿರು ಉಸಿರುಗಟ್ಟದಾಗೆ ಆಗಿದೆ ನನಗೆ ಕೂಡ ಮಗನಿಗೆ ಈ ಥರ ಆಗಿದೆ ಅಲ್ಲ ಏನಾಯಿತು ಅವನು ನಿಜವಾಗಿ ಪಾಪ ಅವನು ನನ್ನ ಮಗ ಏನು ಇದು ಎಲ್ಲ ಹುಚ್ಚು ಕಟ್ಟೋದಿಲ್ಲ ಜಾಸ್ತಿ ನೀವು ಯಾರ್ದಾದ್ರು ಫೋನ್ ಬಂದರೆ ಒಂದ ಕಟ್ ಮಾಡಿ ಬ್ಲಾಕ್ ಮಾಡಿ ಇಲ್ಲಾನು ಮಾತಾಡಿದರು ಅವರು ಹಿಂದಿಯಲ್ಲಿ ಮಾತಾಡಿದ್ರೆ ನನಗೆ ಹಿಂದಿ ಬರುವುದಿಲ್ಲ ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿ ಹೆಚ್ಚಾಗಿ ಹಿಂದಿಯಲ್ಲೇ ಬರೋದು ಕಾಲ್ ಹಿಂದಿಯವರೇ ಮಾತಾಡೋದು ಹೌದು ನಾನು ಕಾಲೇಜಿದ್ದು ಅವನ ಟೀಚರ್ಗೆ ಕಾಲ್ ಮಾಡಿದೆ ಕಾಲ್ ಮಾಡಿ ಈ ಥರ ನನಗೆ ಕಾಲ್ ಬರ್ತಾ ಉಂಟು ಸರ್ ಒಮ್ಮೆ ಕ್ಲಾಸಿಗೆ ಬಂದಿದ್ದಾನ ನೋಡಿ ಅವನು ಇದ್ದಾನ ಅಂತ ಒಂದು ನೋಡಿ ಅಂತ ಹೇಳಿದೆ ಅವರು ಕೂಡಲೇ ಅವರ ಕ್ಲಾಸ್ ಬಿಟ್ಟು ಹೋಗಿ ಅಲ್ಲಿ ಹೋಗಿ ನೋಡಿದರು ನೋಡಿ ಆದಮೇಲೆ ಇಲ್ಲ ಮ್ಯಾಮ್ ನೀವು ಅದು ಫ್ರಾಡು ನೀವೇನು ಟೆನ್ಷನ್ ಆಗಬೇಡಿ ಇಲ್ಲಿ ಸೇಫ್ ಇದ್ದಾನೆ ಅಂಥದ್ದು ಪೊಲೀಸ್ ಬಂದದ್ದು ಎಂಥ ಇನ್ಸಿಡೆಂಟ್ ನಡೀಲಿಲ್ಲ ನಮ್ಮ ಕಾಲೇಜಲ್ಲಿ ಅಂತ ಹೇಳಿದರು ಅದೇ ಹತ್ತುವರೆ ಅಂದಾಜಿಗೆ ಒಂದು ಹಿಂದಿಯಲ್ಲಿ ಕಾಲ್ ಬಂತು ನನ್ನ ಮಿಸ್ಸಸ್ಸಿಗೆ ಅದು ಫೋನನ್ನು ಮತ್ತು ನಾನು ತಗೊಂಡು ಮಾತಾಡುವಾಗ ಹಿಂದಿಯಲ್ಲಿ ಜೋರಾಗಿ ಜೋರು ಜೋರಾಗಿ ಮಾತಾಡ್ತಿದ್ದಾರೆ ನಿಮ್ಮ ಮಗ ಈ ಥರ ಒಂದು ರೇಪ್ ಕೇಸಲ್ಲಿ ಸಿಕ್ಕಿಬಿದ್ದಿದ್ದಾನೆ ನಾವು ಈಗಲೇ ಅರೆಸ್ಟ್ ಮಾಡ್ತೇವೆ ನೀವು ಒಂದೋ ಕಾಂಪ್ರಮೈಸಿಗೆ ಬನ್ನಿ ನಿಂತ ತುಂಬ ಒತ್ತವಾಗಿ ಬೆದರಿಕೆ ಮುಖಾಂತರ ಮಾತಾಡ್ತಿದ್ದಾರೆ ಅದು ನಾನೇನು ಕೇರ್ ಮಾಡಲಿಲ್ಲ ನಾನು ಹೇಳಿದೆ ಅವನು ಹೋಗೋದು ಮಂಗಳೂರು ಕಾಲೇಜು ಅಂತ ಹೌದು ಹೌದು ನಾವು ಇಲ್ಲೇ ಬೆಂಗಳೂರಲ್ಲಿ ಇಡ್ದದವನನ್ನು ಅಂತ ಹೇಳಿದೆ ನಮಗೆ ಆಗಲೇ ಕನ್ಫರ್ಮ್ ಆಯಿತು ಇದು ಮೋಸ ಅಂತೇಳಿ ಮತ್ತು ಮಗನ ಇದು ಮಗನತ್ರ ಮಾತಾಡಿಸು ಅಂತ ಹೇಳಿದೆ ಅದಕ್ಕೆ ಒಂಥರ ಅಳುವ ಸ್ವರ ಅಂದರೆ ನಾವು ಮಗನೇ ಅಳುವುದು ಅಂತ ನಾವು ತಿಳ್ಕೊಳ್ಬೇಕು ಅಂಥ ಸ್ವರದಲ್ಲಿ ಈ ಕೆ ಶಬ್ದ ಕೇಳಿ ಬರ್ತಿತ್ತು ಒಂದು ಸತಿ ಯಾರು ಬೇಕಾದರೂ ಇದ್ರಲ್ಲಿ ಕಂಗಲ್ ಒಂದು ಒಂದು ಸಂದರ್ಭ ಇದು ಆದರೆ ಎಲ್ಲರಿಗೂ ನಾನು ಒಂದೇ ಎಂಥ ಸಂದರ್ಭದಲ್ಲಿ ಧೈರ್ಯ ಕೆಡಬೇಡಿ ಎಲ್ಲ ಮೋಸ ಈ ಥರದೆಲ್ಲ ಧೈರ್ಯದಿಂದ ಇದು ಫೇಸ್ ಮಾಡಿ ಏನಾಗೋದಿಲ್ಲ ಅದೇ ಒಂದು ಈಗ ಸೋಷಿಯಲ್ ಮೀಡಿಯಾ ಅಂದರೆ ಫೇಸ್ಬುಕ್ ಎಲ್ಲ ಉಂಟಲ್ಲ ಅದರಲ್ಲೊಬ್ಬರು ಫ್ರೆಂಡ್ ಆದರು ಒಂದು ಮೂರು ತಿಂಗಳ ಹಿಂದೆ ಗ್ಯಾಬ್ರಿಯಲ್ ಅಂತೇಳಿ ಒಬ್ಬರನ್ನು ನಾನು ಒಂದು ಅಮೇರಿಕಾದೊಂದು ಫ್ರೆಂಡ್ ಸಿಕ್ಕಿದ್ರಲ್ಲ ಅಂತ ಖುಷಿಯಲ್ಲಿದ್ದೆ ಅಂದರೆ ಮಾಮೂಲಿಯಾಗಿ ಮೆಸೇಜ್ ಮಾಡಿಕೊಂಡು ಮಾತಾಡ್ಕೊಂಡಿದ್ದೆವು ಕಾಲ್ ಮಾಡ್ತಿದ್ದರು ಮಾತಾಡ್ತಿದ್ದೆವು ಆಮೇಲೆ ನಿನ್ನ ಇಂಡಿಯಾಕ್ಕೆ ಬರ್ತೇನೆ ನಾನು ಇಂಡಿಯಾಗೆ ಬಂದಿಲ್ಲ ಎಲ್ಲಿಗೆ ಬರಬೇಕು ಅಂತೆಲ್ಲ ಕೇಳಿದರು ನಾನು ಹೇಳಿದೆ ನಮ್ಮದು ಮ ನಿಯರೆಸ್ಟ್ ಏರ್ಪೋರ್ಟು ಮಂಗಳೂರು ಏರ್ಪೋರ್ಟು ಅಂತ ಆದರೆ ನಾನು ಡೆಲ್ಲಿಗೆ ಬಂದು ನಿಮಗೆ ಕಾಲ್ ಮಾಡ್ತೇನೆ ಅಂತ ಹೇಳಿದರು ಆಮೇಲೆ ಡೆಲ್ಲಿ ಟಿಕೆಟ್ ತಗೊಂಡದ್ದು ಫೋಟೋ ಕಳಿಸಿದ್ರು ನನಗೆ ನಾನು ಮಾತ್ರ ಅದ್ರ ಬಗ್ಗೆ ನನಗೆ ನಂಬಿಕೆ ಇರಲಿಲ್ಲ ನಾನೊಬ್ಬರು ನಮ್ಮ ಫ್ರೆಂಡ್ ಇದ್ದಾರೆ ಏರ್ಪೋರ್ಟ್ ಇದರಲ್ಲಿ ಅವರಿಗೆ ಕಳಿಸಿದೆ ಅವರು ಅದನ್ನು ಚೆಕ್ ಮಾಡಿ ಇದು ಫೇಕ್ ಟಿಕೆಟ್ ಅಂತ ಹೇಳಿದರು ಆಮೇಲೆ ಮರುದಿವ್ಸ ಬೆಳಿಗ್ಗೆ ಬೆಳಿಗ್ಗೆ ಅವರು ಅರೈವಲ್ ಟೈಮಲ್ಲಿ ಬೆಳೆ ಇದು ಡೆಲ್ಲಿ ಏರ್ಪೋರ್ಟಿಂದ ನಾವು ಫೋನ್ ಮಾಡ್ತಿದ್ದೆ ಇನ್ನೊಂದು ಒಬ್ಬರು ಕಾಲ್ ಮಾಡಿದರು ಕಾಲ್ ಮಾಡಿ ನಿಮ್ಮ ಫ್ರೆಂಡ್ ಬಂದಿದ್ದಾರೆ ತಗೊಳ್ಳಿ ಮಾತಾಡಿ ಅವರು ಸ್ವಲ್ಪ ಪ್ರಾಬ್ಲಮಲ್ಲಿದ್ದಾರೆ ಅಂತ ಎಂಥ ಪ್ರಾಬ್ಲಮ್ ಅಂತ ಕೇಳಿದೆ ಅದಕ್ಕೆ ಅವರು ಹೇಳಿದ್ರು ನಾನು ಅಮೌಂಟ್ ಜಾಸ್ತಿ ತಂದಿದ್ದೆ ಅದನ್ನು ಇಲ್ಲಿ ಸೀಸ್ ಮಾಡಿದ್ದಾರೆ ನನಗೀಗ ಅದು ಚೆಕ್ ಕ್ಲಿಯರೆನ್ಸ್ ಆಗಬೇಕಾದ್ರೆ ನನಗೆ ನೀನು ಐವತ್ತು ಸಾವಿರ ಕಟ್ಟಬೇಕು ಅಂತೇಳಿ ಇಂಡಿಯನ್ ಕರೆನ್ಸಿಲಿ ನೀನು ಕಟ್ಟಬೇಕು ಅಂತೇಳಿ ಹೇಳ್ತಿದ್ದಾರೆ ಹೆಲ್ಪ್ ಮಾಡು ಪ್ಲೀಸ್ ನಾನು ಸೇವ್ ಮಾಡು ಬಚಾವ್ ಬೊಬ್ಬೆ ಬೊಬ್ಬೇಡ್ದರು ಮತ್ತು ಪುನಃ ಆ ಲೇಡಿಗೆ ಕಾಲ್ ಮಾ ಅವ್ರ ಹತ್ರ ಕೊಡಲಿಕ್ಕೆ ಹೇಳಿದೆ ಅವರು ಹಾಗೆ ಹೇಳಿದರು ನೀವು ಐವತ್ತು ಸಾವಿರ ಈಗಲೇ ಕಟ್ಟಿ ನಾನೀಗ ಗೂಗಲ್ ಪೇ ನಂಬರ್ ಕಳಿಸ್ತೇನೆ ಅವ್ರದ್ದು ಒಂದು ಎಷ್ಟು ಹತ್ತು ಡಾಲರ್ ಎಷ್ಟು ಇಪ್ಪರು ಹೇಳಿದ್ರು ಹೇಳಿದರು ಅಂದರೆ ನಮ್ಮ ಇಂಡಿಯನ್ ಕರೆಸಲ್ಲಿ ಒಂದು ಎಂಬತ್ತು ಲಕ್ಷ ರೂಪಾಯಿ ಫುಲ್ಲು ಸ ಮೋಸ ಇದು ಮಾತ್ರ ನನಗೆ ಆಗಲೇ ಗೊತ್ತಾಯಿತು ನಾನು ನಂಬರನ್ನು ಕೂಡಲೇ ಬ್ಲಾಕ್ ಮಾಡಿಟ್ಟೆ ಅಷ್ಟೇ ಆನಂತರ ಅದರದ್ದು ಬರಲಿಲ್ಲ ಆ ಥರ ಅದೇ ಇಂಥ ವಿಚಾರದಲ್ಲಿ ಹೇಳು ಹೇಳಿದ್ರೆ ಎಜುಕೇಟೆಡೇ ಇದರಲ್ಲಿ ಬೀಳೋದು ಇಂಥ ಫ್ರಾಡಕ್ಕೆ ಇದರಲ್ಲೆಲ್ಲ ಅದು ಅಂದರೆ ಆಲೋಚನೆ ಮಾಡಿದರೆ ಅಪ್ಪ ಮುಂದುವರಿತಾರೆ ನನ್ನ ಫ್ರೆಂಡೇ ಒಬ್ಬ ಎಸ್ ಬಿ ಐ ಬ್ಯಾಂಕಿಂದ ನಿಮ್ಮದು ಇದು ಅಕೌಂಟು ಕ್ಲಿಯರ್ ಎಂಥದ್ದು ಇದು ಲಾಕ್ ಆಗಿದೆ ನಿಮ್ಮದು ಓ ಟಿ ಪಿ ಒಂದು ಬರ್ತದೆ ಅದನ್ನು ಹೇಳಿ ಎ ಟಿ ಎಮ್ ಬ್ಲಾಕ್ ಆಗಿದೆ ಓ ಟಿ ಪಿ ಒಂದು ಹೇಳಿ ಹಾಂ ಅಂತೇಳಿ ಅವರು ಬ್ಯಾಂಕಿಂದ ಕಾಲ್ ಅಂತೇಳಿ ಸತ್ಯ ಅವರು ಹೇಳಿದರು ತಕ್ಷಣ ಅವ್ರದ್ದು ಅರವತ್ತು ಸಾವಿರ ರೂಪಾಯಿ ದುಡ್ಡು ಹೋಗಿದೆ ಅಂದರೆ ಎಜುಕೇಷನ್ ಇದ್ದವರು ಇದರಲ್ಲಿ ಸಿಕ್ಕಿ ಬೀಳೋದು ಆಲೋಚನೆ ಮಾಡದೆ ತಕ್ಷಣ ಬ್ಯಾಂಕ್ನವ್ರು ಹೇಳಿದರು ಅಥವಾ ಪೊಲೀಸ್ನವ್ರು ಹೇಳಿದ್ರು ಅಂತ ಮುಂದುವರಿತಾರೆ ಆ ಥರ ಮಾಡಬೇಡಿ ಯಾವುದೇ ಫೋನ್ ಬಂದರೂ ಒಂದು ನಿಮಿಷ ಅದನ್ನು ಆಲೋಚನೆ ಮಾಡಿ ಒಂದು ನಾ ಎರಡು ಜನಕ್ಕೆ ಫೋನ್ ಮಾಡಿ ಅಥವಾ ಸ್ಟೇಷನಿಗೆ ಫೋನ್ ಮಾಡಿ ಸರ್ ಹೀಗೀಗ ಕಾಲ್ ಬಂದಿದೆ ಏನು ಮಾಡೋದು ಅಂತ ಒಂದು ವಿಚಾರ ಇನ್ನೊಬ್ಬರ ಹತ್ರ ಕೇಳಿಕೊಂಡೇ ಮುಂದುವರಿಯರಿ ಅಂತ ನನ್ನ ಒಂದು ಸಜೆಷನ್ ಅದೇ ಈಗೀಗ ಮಕ್ಕಳನ್ನು ಮುಂದಿಟ್ಟುಕೊಂಡು ಅಂದರೆ ನಾವು ಅವರನ್ನು ಹಿಡಿದಿದ್ದೇವೆ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಏನಾದರೂ ಮಾಡಿ ನಮ್ಮನ್ನು ದುಡ್ಡು ಬೇಕು ಸೊ ಅಂತ ಒಂದು ಸ ಕೆಲಸ ನಡೀತಾ ಉಂಟು ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಜಗ್ಗಬಾರ್ದು ಯಾಕಂದರೆ ಮಕ್ಕಳು ಎಲ್ಲಿ ಹೋಗಿದ್ದಾರೆ ಅಲ್ಲಿದ್ದು ಕಾಂಟ್ಯಾಕ್ಟ್ ನಂಬರೆಲ್ಲ ನಾವು ಹಿಡ್ಕೊಳ್ಬೇಕು ಈಗ ನಿಮ್ಮ ಮಕ್ಕಳನ್ನು ಹಿಡಿದಿ ಅಂತ ಅಂದ ತಕ್ಷಣ ನಾವು ನಾವು ಕಾಲೇಜು ಅಥವಾ ಸ್ಕೂಲ್ಗೆ ಫೋನ್ ಮಾಡಿ ನಮ್ಮ ಮಕ್ಕಳಲ್ಲಿ ಸೇಫ್ ಆಗಿದ್ದಾರೆ ಅಂತ ಫಸ್ಟ್ ತಿಳ್ಕೊಳ್ಬೇಕು ನಾವು ಅದು ಬಿಟ್ಟು ನಾವು ಹೆದರಿಕೊಂಡು ತಕ್ಷಣ ಹಣ ಕಟ್ಟಿದರೆ ನಮ್ಮ ದುಡ್ಡು ನಾವು ಕಳ್ಕೊಂಡಾಗೆ ಆಗ್ತದೆ ಅದರ ಬಗ್ಗೆ ಎಲ್ಲ ಪ್ಯಾರೆಂಟ್ಸು ಜಾಗೃತಿ ಆಗಿರಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ ಅಷ್ಟೇ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳನ್ನೇ ಗುರಿಯಾಗಿಸಿಕೊಂಡು ವಿದ್ಯಾರ್ಥಿಗಳ ಪೋಷಕರಿಗೆ ಕರೆಗಳು ಅಲ್ಲಲ್ಲಿ ಬರ್ತಾ ಇರುವುದು ಕಂಡು ಬರ್ತಾ ಇದ್ದು ವಂಚಕರು ದೊಡ್ಡ ಮಟ್ಟದ ಜಾಲವನ್ನು ಹೊಂದಿರುವ ಸಾಧ್ಯತೆಯನ್ನ ಅಲ್ಲಗೆಳೆಯುವಂತಿಲ್ಲ ಈ ಬಗ್ಗೆ ಪ್ರತಿಯೊಬ್ಬ ನಾಗರಿಕರು ಎಚ್ಚೆತ್ತುಕೊಳ್ಳಬೇಕಾಗಿದ್ದು ಮುಖ್ಯವಾಗಿ ವಿದೇಶದಿಂದ ಬರುವ ಕರೆಗಳನ್ನು ಸ್ವೀಕರಿಸದೇ ಇದ್ದು ಒಂದು ವೇಳೆ ಏನಾದರೂ ಕರೆ ಸ್ವೀಕರಿಸಿದ್ರೂ ಕರೆ ಮಾಡಿದವರು ಹೇಳಿದ ವಿಷಯವನ್ನು ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳದೆ ಅದರ ಬಗ್ಗೆ ವಿಮರ್ಶಿಸಿ ಮುಂದಿನ ನಿರ್ಧಾರ ತೆಗೆದುಕೊಳ್ಬೇಕಾಗಿದೆ ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ